ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ಎನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ದಿವ್ಯ ವೇದಿಕೆ ಮೇಲೆ ಪರಮ ಪೂಜ್ಯರ ಎಲ್ಲ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು. ಭಕ್ತಿಯ ಚೈತನ್ಯಮೂರ್ತಿ ಬಸವೇಶ ಮಹಾರಾಜರ ಪಾದ ಪದ್ಮ ಪದ್ಮಕ್ಕೂ ಮತ್ತು ಬಸಮೆ ಅಮ್ಮಾರ ಪಾದ ಪದ್ಮಕ್ಕೂ, ಶಿವಾನಂದ ಮಹಾರಾಜರು, ಇಲ್ಲಿ ಹಿರಿಯರಾದಂಥ ದಳ ದಳವೆ ಮಹಾರಾಜರ ಪಾದ ಪದ್ಮಕ್ಕೂ, ಶ್ರೀನಿವಾಸ ಮಹಾರಾಜರ ಪಾದ ಪದ್ಮಕ್ಕೂ, ತಾಯಂದಿರ ಪಾದ ಪದ್ಮಕ್ಕೂ ಎಲ್ಲರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸತ್ಸಂಗದ ಕಾರ್ಯಕ್ರಮ, ಶಿವಾನಂದ ಕುಟೀರದಲ್ಲಿರ್ತಕ್ಕಂಥ ಈ ಸತ್ಸಂಗದ ಕಾರ್ಯಕ್ರಮ ಬಹಳ ಮಹತ್ವಪೂರ್ಣ ಆಗಿರ್ತಕ್ಕಂಥ ಸತ್ಸಂಗದ ಕಾರ್ಯಕ್ರಮ. ಬಸ್ಮಿ ಮಹಾರಾಜರು ತಮ್ಮ ಪುಸ್ತಕದೊಳಗೆ ಹೇಳ್ಯಾರ, ಒಂದು ಏನು ಹೇಳ್ಯಾರಪ್ಪ ಅಂತಂದ್ರೆ ರೀ, ನಾಮದ ಬಲ ಒಂದಿದ್ರೆ ಸಾಕು, ಬೇಕಾದನ್ನು ಸಾಧಿಸುವಂಥ ಶಕ್ತಿ ಆ ನಾಮದಲ್ಲಿ ಐತಂತ ಹೇಳಿ ಎಚ್ಚರಿಸ್ಯಾರ. ಎಷ್ಟೋ ಮಹಾನ್ ಪುರುಷರು ಮಂತ್ರಗಳನ್ನು ಹೇಳ್ಯಾರು, ಸ್ತೋತ್ರಗಳನ್ನು ಹೇಳ್ಯಾರು, ಆ ಜಪ ಎಲ್ಲರೂ ಒಂದೊಂದು ಒಂದೊಂದು ಇದ್ರೊಳಗೆ ಏನಪ್ಪ ಅಂದ್ರೆ ಸಾಧನೆಯನ್ನ ಮಾಡ್ಕೋತ ಹೋಗ್ಯಾರ. ಇಲ್ಲಿ ಬಸ್ಮೆ ಮಹಾರಾಜರ ಏನು ಹೇಳ್ಯಾರಪ್ಪ ಅಂತಂದ್ರೆ, ನಾಮದ ಮೇಲೆ ಬಹಳ ಒಂದು ಶ್ರದ್ಧೆ ನಂಬಿಕೆಯನ್ನು ಇಟ್ಕೊಂಡು ನಾಮದಿಂದ ನೀವು ಹೋದ್ರಪ್ಪ ಅಂತಂದ್ರೆ ಒಳ್ಳೇದಾಕತಿ ಅಂತನ್ನುವಂಥ ಮಾತನ್ನು ಹೇಳ್ಯಾರ. ಇವತ್ತ ನಾವು ಗಿಡ ಮರ ಗಿಡ ಮರಗಳ ಮ್ಯಾಲ ಸಾವಿರಾರು ಪಕ್ಷಿಗಳನ್ನು ಕೂತಿರ್ತಾವ. ನಾವು ಸಾವಿರಾರು ಕಲ್ಲುಗಳನ್ನು ಹೊಡಿಬೇಕಿಲ್ಲ, ಅವ್ರನ್ನ ಅದನ್ನು ಹಾರಿಸ್ಬೇಕಾದ್ರೆ ಬರೀ ಒಂದು ಕಲ್ಲು ಹೊಡೆದ್ರೆ ಸಾಕು, ಅವ್ರು ಸಾವಿರಾರು ಪ್ರಾಣಿ ಪಕ್ಷಿಗಳು ಏನಕ್ಕವು ಹೋಗಿಬಿಡ್ತಾವ. ಹಂಗೆ ನಮ್ಮ ಭವರೋಗ, ನಮ್ಮಲ್ಲಿರ್ತಕ್ಕಂತಹ ಒಂದು ಪಾಪಗಳು ಏನಪ್ಪಾ ಅಂತಂದ್ರೆ ನಾಶ ಆಗ್ಬೇಕಾತಂತಂದ್ರೆ ಒಂದ ಏನಪ್ಪಾ ಅಂತಂದ್ರೆ ಆ ಶಕ್ತಿ ಆ ಗುರುವಿನ ಸದ್ಗುರುವಿನ ನಾಮ, ಪರಮಾತ್ಮನ ನಾಮ ಅನ್ನುವಂಥದ್ದನ್ನು ಬಸ್ಮೆ ಮಹಾರಾಜರು ಪದೇ ಪದೇ ಹೇಳ್ಕೊತ ಹೋಗ್ಯಾರ. ಈ ಭೂಮಿ ಮೇಲೆ ನಾವು ಹುಟ್ಟಬೇಕಾದ್ರೆ ನಾವು ಒಬ್ಬರ ಹುಟ್ಟುತ್ತೀವಿ ರೀ, ಸಾಯ್ಬೇಕಾದ್ರೂ ಕೂಡ ನಾವು ಒಬ್ಬರ ಸಾಯ್ತೀವಿ. ಇದ್ರೊಳಗೆ ನಡೋ ಮಧ್ಯದೊಳಗೂ ಪಾಪದ ಫಲ ಪಡಿಬೇಕಾದ್ರೂ ಒಬ್ಬರ ಪಡಿತೀವಿ, ಪುಣ್ಯದ ಫಲ ಪಡಿಬೇಕಾದ್ರೂ ಒಬ್ಬರ ಪಡಿತೀವಿ. ಎಷ್ಟು ವಿಚಿತ್ರದ ಇದು ಭೂಮಂಡಲದ ಮ್ಯಾಲ ಒಂದು ಮಾಯಾಶಕ್ತಿ ಹೆಂಗೈತಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ವಿಚಿತ್ರ ಅದ. ನಾವು ನದಿ ಒಳಗೆ ಹೋಗ್ತೀವಿ, ಮುಳುಗುತ್ತೀವಿ, ನಮ್ಮ ದೇಹದ ಕೊಳೆಯನ್ನು ನಾವು ಕಳ್ಕೊತೀವಿ. ಆದ್ರೆ ಮನಃಶುದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ನದಿ ಒಳಗೆ ಹೋದ್ರೆ ದೇಹದ ಶುದ್ಧಿಯನ್ನು ಮಾತ್ರ ಮಾಡಲಿಕ್ಕೆ ಸಾಕ್ತದ, ಆದ್ರೆ ಮನದ ಕೊಳೆಯನ್ನು ಕಳೆಯುವಂಥ ಶಕ್ತಿ ಎಲ್ಲೇರ ಇತ್ತಪ್ಪ ಅಂತಂದ್ರೆ ಅದು ಸದ್ಗುರುವಿನ ನಾಮದೊಳಗೆ, ಪರಮಾತ್ಮನ ನಾಮದೊಳಗೆ ಐತಂತನ್ನುವಂಥದ್ದನ್ನು ಬಸ್ಮೆ ಮಹಾರಾಜರು ಭಾಳ ಭಾಳ ಅಂದ್ರೆ ಭಾಳ ವಿನೀತ ಭಾವದಿಂದ ಬರ್ದಾರೆ ಅಲ್ಲಿ ನಾಮದ ಮ್ಯಾಲ.
ಇನ್ನು ಮುಂದೆ ಹೋಗಿ ಏನು ಹೇಳ್ಯಾರಪ್ಪ ಅಂತಂದ್ರೆ ಸತ್ಸಂಗದ ಮೇಲೆ ಭಾಳ ಒಂದು ಅವಿನವ ಭಾವವನ್ನು ಹೇಳ್ಯಾರ. ಸತ್ಸಂಗದ ಮಹತ್ವ, ಸತ್ಸಂಗ ಹೆಂಗೈತಿ, ಸತ್ಸಂಗದ ನೋಡ್ರಿ. ಇವತ್ತು ನಾವು ಇವತ್ತು ಕಾರ್ಯಕ್ರಮದಾಗ ನಾವು ಶೇ ಸೇರೇವಿಲ್ಲಿ. ಈ ಸಾ ಕಾರ್ಯಕ್ರಮದಾಗ ನಾವು ಸೇರಿ ಸೇರಿದೀವಪ್ಪ ಅಂತಂದ್ರೆ ಸುಮ್ಮನೆ ಬರಕ್ಕೆ ಆಗಿಲ್ರಿ ಅದ. ನಮಗೆ ಈ ಸತ್ಸಂಗದ ಒಂದು ಋಣ ಅದ. ಆ ಋಣ ಇರೋದ್ರಿಂದ ನೀವೆಲ್ಲರೂ ಈ ಕಾರ್ಯಕ್ರಮದಾಗ ಸೇರಿ. ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಆ ಋಣ ಯಾರಪ್ಪ ಅಂದ್ರೆ ಪರಮಾತ್ಮನ ಋಣ ನಮ್ಮ ನಿಮ್ಮೊಳಗೆ ಬಸವ ಮಹಾರಾಜರು ಸೇರ್ಸ್ಯಾರ ಸತ್ಸಂಗದೊಳಗೆ. ಹಂಗಾದ್ರೆ ಸತ್ಸಂಗ ಅಂದ್ರೆ ಏನಪ್ಪ? ಸತ್ಸಂಗ ಅಂತಂದ್ರೆ ರೀ ಸಜ್ಜನರು ಕೂಡ್ಕೊಂಡು ಸೇರ್ಕೊಂಡು ಭಗವಂತನ ಸ್ಮರಣ ಮಾಡೋದು. ಅವ್ರಿಗೆ ಸಜ್ಜನರು ಅಂತಾರೆ. ಇವತ್ತೆಲ್ಲ ನೀವೇನು ಸೇರಿರಲ್ಲ, ನೀವೆಲ್ಲ ಸಜ್ಜನರು. ಎಲ್ಲೆಲ್ಲಿ ಸತ್ಸಂಗದ ಕಾರ್ಯಕ್ರಮಗಳು ಈ ಭೂಮಂಡಲದ ಮೇಲೆ ನಡೀತಾರೋ ಎಲ್ಲ ಸಜ್ಜನರ ಸಂಘ, ಸಜ್ಜನರ ಸಂಘ, ಸತ್ಯವಂತರ ಸಂಘ. ಅವ್ರು ಹೆಂಗಿರ್ತಾರಪ್ಪ ಅಂತಂದ್ರೆ ಯಾವತ್ತೂ ಪರಮಾತ್ಮನ ಸ್ಮರಣೆ ಮಾಡ್ತಾರೋ, ಗುರುವಿನ ಸ್ಮರಣೆ ಮಾಡ್ತಾರೋ, ಸದ್ಗುರುವಿನ ಸ್ಮರಣೆಯನ್ನು ಮಾಡ್ತಾರೆ. ಹೆಂಗೆ ಬದುಕ್ತಾರಪ್ಪ ಅಂತಂದ್ರೆ ಅವ್ರಿಗೆ ಅವ್ರ ಬದುಕುನು ಹೆಂಗಾಗಿರ್ತೈತಪ್ಪ ಅಂತಂದ್ರೆ ಸಜ್ಜನರದು. ನೋಡ್ರಿ, ಬಸವೇ ಮಹಾರಾಜರದ ಜೀವನ ಚರಿತ್ರೆಯನ್ನು ನೀವು ತೆಗೆದು ನೋಡ್ರಿ. ಆ ಎಷ್ಟೋ ಸದ್ಗುರು ಮಹಾರಾಜರುಗಳ ಜೀವನ ಚರಿತ್ರೆಯನ್ನು ತೆಗೆದು ನೋಡ್ರಿ, ಎಷ್ಟಂದ್ರೆ ಎಷ್ಟು ಅದ್ಭುತವಾಗಿ ಬರ್ದಾರಪ್ಪ ಅಂತಂದ್ರೆ ಅವ್ರ ಜೀವನದ ಬದುಕಿನಲ್ಲಿ ಅನೇಕ ಅವಮಾನಗಳನ್ನು ಎದುರಿಸ್ಯಾರ. ದೇವರಿದ್ರು ಕೂಡ ಅವಮಾನಗಳನ್ನು ಎದುರಿಸ್ಯಾರ, ತ್ರಾಸ ಸಂಕಟಗಳನ್ನು ಎದುರಿಸ್ಯಾರ ಅವ್ರು. ಯಾರನ್ನು ನೀವು ಪೂಜೆ ಮಾಡ್ತೀರಿ ಇವತ್ತ, ಅವರೆಲ್ಲರೂ ನಿಜ ಜೀವನದಾಗ ಅನುಭವಿಸಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ತ್ರಾಸ ಸಂಕಟ. ಇಷ್ಟಿದ್ರೂ ಕೂಡ ಅವರು ಏನು ಮಾಡಿ ಹೇಳ್ಯಾರಪ್ಪ ಅಂತಂದ್ರೆ ಭಗವಂತ ಭಗವನ್ ನಾಮಸ್ಮರಣೆಯನ್ನು ನಾವು ಬಿಡುವುದಿಲ್ಲ ಅಂತಂದು ಹೇಳಿ. ಯಾರು ಭಗವಂತನ ನಾಮಸ್ಮರಣೆಯನ್ನ ಸಂಯಮದಿಂದ ತಾಳ್ಮೆಯಿಂದ ಮಾಡ್ಕೋತಾರ, ಮೋಕ್ಷ ಮೋಕ್ಷ ಸಂಪಾದನೆಗಾಗಿ, ಬದುಕಿನ ಪುಣ್ಯ ಸಂಪಾದನೆಗಾಗಿ ಒಂದು ನಿಮಿಷನೂ ಕೂಡ ಕಾಲ ಹರಟೆ ಮಾಡ್ದ, ಕಟ್ಟಿ ಮೇಲೆ ಕೂತ ಕಾಲ ಹರಟೆ ಮಾಡ್ದ, ದಿನನಿತ್ಯ ಕಾಯಕದ್ರೊಳಗೆ ಯಾರು ಪರಮಾತ್ಮನ ಸೇವೆ ಮಾಡ್ತಾರ ಅವ್ರಿಗೆ ಭಗವಂತ ಭಗವಂತನ ಆಶೀರ್ವಾದ ಕೃಪಾ ಕಟಾಕ್ಷ ಆಕ್ಕತಿ ಅನ್ನುವಂಥದ್ದನ್ನು ಬಸವೇ ಮಹಾರಾಜರು ಪುಸ್ತಕದೊಳಗೆ ಬರ್ದಾರ. ನಮ್ಮೆಲ್ಲ ಭಕ್ತರಿಗೆ ಹೇಳ್ಯಾರ ಅವ್ರು. ನೀವು ಸತ್ಸಂಗ ಅನ್ನುವಂಥದ್ದು ಹೆಂಗಪ್ಪ ಅಂತಂದ್ರೆ ಸಾವಿರಾರು ಹೂವುಗಳ ಮಧ್ಯದಲ್ಲಿ ನಾವು ಕೂತೀವಪ್ಪ ಅಂತಂದ್ರೆ, ತೋಟದಾಗ ಹೂಗಳ ಮಧ್ಯದಾಗ ಕೂತೀವಪ್ಪ ಅಂದ್ರೆ ಯಾವ ರೀತಿ ಸುವಾಸನೆ ಆಕೈತ್ರಿ, ಎಷ್ಟು ಆನಂದ ಆಗ್ತದೆ. ನಾವು ಮನಿಯೊಳಗೆ ಕೂತು ಇವತ್ತು ಊಟ ಮಾಡಿರ್ತೀವಿ, ಅದೇ ಊಟವನ್ನು ನೀವು ಪ್ರಸಾದವನ್ನು ಹೋಗಿ ಏನೈತಪ್ಪ ಅಂತಂದ್ರೆ ಹೋಗಿ ನೀವು ತೋಟದಾಗ ಊಟ ಮಾಡ್ರಿ, ಹೂವಿನ ಇದ್ರೊಳಗೆ ಊಟ ಮಾಡ್ರಿ, ಪ್ರಸಾದ ರೂಪದಾಗ ಅದು ಬದಲಾವಣೆ ಆಗ್ತದೆ. ಹಂಗೆ ಇದು ಸತ್ಸಂಗ ಅನ್ನುವಂಥದ್ದು ಹೆಂಗಪ್ಪ ಅಂತಂದ್ರೆ ಸಾವಿರಾರು ಸಜ್ಜನರು, ಇಂತಹ ಪೂಜ್ಯರ, ಇಂತಹ ಹಿರಿಯರ ಅನುಭಾವಿಗಳ ಅನುಭವ ಅಮೃತಗಳು, ಅವರ ಒಂದು ಪೂಜ್ಯರ ಮಾತುಗಳು, ನುಡಿಮುತ್ತುಗಳು, ಮುತ್ತಿನಂಥ ಮಾತುಗಳು ನಮ್ಮ ಬದುಕಿಗೆ ಏನಾಗ್ತಾವಪ್ಪ ಅಂತಂದ್ರೆ ಆದರ್ಶ ಆಗ್ತಾವೆ. ಅದಕ್ಕೆ ಅವೆಲ್ಲ ಸತ್ಸಂಗದ್ರೊಳಗೆ ಏನು ಹೇಳ್ತತ್ತಪ್ಪ ಅಂತಂದ್ರೆ ಇದು ಸತ್ಸಂಗ ನಮಗೆ ಏನಾದರೂ ಬೇಕಪ್ಪ ಅಂತಂದ್ರೆ ಪ್ರೀತಿ, ಪ್ರೇಮ, ವಾತ್ಸಲ್ಯ ಏನು ಬೇಕಪ್ಪ ಅಂತಂದ್ರೆ ಅದು ಮನುಷ್ಯರಿಗಿಂತ ಸತ್ಸಂಗ ನಮ್ಮ ತಾಯಿಯ ರೂಪದಾಗ ನಮ್ಮ ಸ ನಮ್ಮನ್ನು ಅಪ್ಕೋತತಿ, ತಬ್ಕೋತತಿ ಅನ್ನುವಂಥದ್ದನ್ನು ಬಸವೇ ಮಹಾರಾಜರು ಹೇಳ್ಯಾರ. ಇವತ್ತ ಎಲ್ಲಿ ಎಲ್ಲ ಕಡೆ ಸತ್ಸಂಗದ ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೀತಾವು, ನಾವೆಲ್ಲ ಕಾರ್ಯಕ್ರಮದೊಳಗೆ ಪಾಲ್ಗೊಂಡು ಸತ್ಸಂಗವನ್ನು ನಾವು ಬೆಳೆಸ್ಕೊತ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ನಾವೇನು ಮಾಡ್ಬೇಕೈತಿ, ಇಮ್ಮಡಿಗೊಳಿಸ್ಬೇಕಾಕೈತಿ. ಮಕ್ಕಳಲ್ಲಿ ದೇ ಈ ಮಕ್ಕಳಲ್ಲಿ ದೇವ ದೇವರ ನಾಮಸ್ಮರಣೆ ಅನ್ನುವಂಥದ್ದನ್ನು ನಾವು ಮಾಡಬೇಕಾಗೈತೆ ಅನ್ನುವಂಥದ್ದನ್ನು ಭಸ್ಮೆ ಮಹಾರಾಜ ಅಲ್ಲೆಲ್ಲಿ ಎಲ್ಲೆಲ್ಲಿ ಏನಪ್ಪ ಅಂತಂದ್ರೆ ಹೇಳ್ಯಾರ. ನಾವು ನೀವು ಕೂಡ್ಕೊಂಡು ಈ ಸತ್ಸಂಗದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊತ ಹೋಗೋಣ. ಭಸ್ಮೆ ಮಹಾರಾಜರ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೇನೆ. ರಾಜಾಧಿರಾಜ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ.